ಹಾಂ ಸರ್, ಈಗ ಹೊಸದಾಗಿ ತೋಟ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೆ ಹಿನ್ನೆಲೆ ಇರಲ್ಲ, ಕೃಷಿ ಹಿನ್ನೆಲೆ ಇರಲ್ಲ, ಬ್ಯಾಕ್ಗ್ರೌಂಡ್ ಇರಲ್ಲ. ಅಂಥವ್ರು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿರಲ್ಲ ಅವ್ರಿಗೆ. ಸರಿಯಾದ ದಾರಿನ ತೋರಿಸೋರು ಅವರು ತಪ್ಪು ಮಾರ್ಗನ ತೋರಿಸ್ಬೋದು, ತಪ್ಪಿದ್ರೆ ಸರಿ ದಾರಿ ಯಾವುದು ಅಂತ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಸರಿ ದಾರಿ ಯಾವುದು ಸರ್? ಈಗ ಆ ಭೂಮಿನ ತಗೊಳ್ಳೋಕ್ಕೂ ಮುಂಚೆ ಆ ಮಣ್ಣು ಹೇಗಿರುತ್ತೆ ಅಂತ ಗೊತ್ತಿರಲ್ಲ, ಅಲ್ಲಿ ನೀರಿನ ನೀರು ಹೇಗೆ ಸಿಗುತ್ತೆ ಅಂತ ಗೊತ್ತಿರಲ್ಲ, ಮತ್ತು ಕೃಷಿ ಹೆಂಗೆ ಮಾಡಬೇಕು ಅದನ್ನೆಲ್ಲ ತೊಗೊಂಡ್ಮೇಲೆ ಅಂತಲೂ ಗೊತ್ತಿರಲ್ಲ.
ಹೌದು ಹೌದು
ಅಂಥವ್ರಿಗೆ ನೀವು ನಿಮ್ಮ ಕ್ಲಾಸ್ನಲ್ಲಿ ಏನು ಹೇಳ್ಕೊಡ್ತೀರಾ?
ಸರ್, ನಮಗೆ ನಾವು ಕೃಷಿಗೆ ಶ್ ಬಂದಾಗೋಗಿರುತ್ತೆ.
ಹಾಂ ಹಾಂ
ಈಗ ಕೆಲವರು ಏನು ಮಾಡಿದ್ದಾರೆ, ಕೃಷಿ ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಇಂಟೆನ್ಷನ್ನಿಂದ ಬಂದಿದ್ದಾರೆ.
ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತಲೇ ಬಂದಿರ್ತಾರೆ.
ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು, ಏನೋ ನಾವು ಒಂದು ಮ ವೀಕೆಂಡಲ್ಲಿ ಬಂದು ಒಂದು ಸ ಒಳ್ಳೆಯ ಸಮಯ ಕಳಿಬೇಕು, ಪಟ್ಟಣದ ಕಿರಿಕಿರಿ ವಾತಾವರಣ ಬಿಟ್ಟು ಬರಬೇಕು ಹಾಗಂತಂದ್ಬಿಟ್ಟು ಹಳ್ಳಿಗಳ ಹತ್ರದಲ್ಲಿ ಸುಮಾರು ಕಡೆ I T B ಟಿನವರು ಬಂದು ಜಾಗಗಳು ತೊಗೊಂಡಿದ್ದಾರೆ.
ಹ್ಞೂ ಹೌದು. ಹ್ಞೂ
ಅವ್ರಿಗೆ ನೀವು ಹೇಳಂಗೆ ಕೆಲವರಿಗೆ ಕೃಷಿ ಹಿನ್ನೆಲೆ ಇರಬಹುದು, ಕೆಲವರಿಗೆ ಕೃಷಿ ಹಿನ್ನೆಲೆ ಇರಲ್ಲ.
ಹೌದು.
ಇವತ್ತೇನಾಗೋಗಿದೆ ಅಂದರೆ ಹಳ್ಳಿನಲ್ಲಿ ಹಳ್ಳಿನಲ್ಲಿ ಯಾರೂ ನ್ಯಾಚುರಲ್ ಆಗಲಿ ಅಥವಾ ಆರ್ಗ್ಯಾನಿಕ್ ಕೃಷಿ ಮಾಡ್ತಾಯಿಲ್ಲ.
ಮಾಡಲ್ಲ.
ತೊಂಬತ್ತೊಂಬತ್ತು ಭಾಗದಲ್ಲಿ ತೊಂಬತ್ತೊಂಬತ್ತು point point zero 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 one zero zero one percent ಯಾರೋ ಒಬ್ಬೊಬ್ಬರು ಅಲ್ಲಲ್ಲಿ ಮಾಡ್ತಾಯಿರ್ತಾರೆ.
ಹೌದು.
ಅದು ಇವಾಗ ಅವರೆಲ್ಲ ಏನಾಗಿದ್ದಾರೆ ಅಂದರೆ ಎಲೆಮರೆಕಾಯಿ, ನೀವು ಐಡೆಂಟಿಫೈ ಮಾಡೋದು ಬಹಳ ಕಷ್ಟ ಆಗ್ತದೆ.
ಹ್ಞೂ ಹೌದು.
ಸೊ ಅಂಥವ್ರಿಗೆ if they are interested, ನಾವು ವೀಕೆಂಡಲ್ಲಿ ನಾವು ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಕೊಡ್ತೇವೆ.
ಹ್ಞೂ
ಹೇಗೆ ಅಂತಂದರೆ ಅವ್ರಿಗೆ ಮಣ್ಣು ಯಾವ ರೀತಿ, ನಿಮ್ಮ ಮಣ್ಣು ಏನೇ ಇರಲಿ, ಮಣ್ಣನ್ನು ನೀವೇನು ಚೇಂಜ್ ಮಾಡೋಕ್ಕಾಗಲ್ಲ, ತೊಗೊಂಡಾಗೋಗಿರುತ್ತೆ.
ಹ್ಞೂ
ನೀರು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮಲ್ಲೇ ಬರೋದು ಅಷ್ಟೇ, ಹೌದಲ್ವಾ?
ಹ್ಞೂ ಹೌದು.
ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ, ನೀವು ಗಿಡಗಳನ್ನ ನೆಡೋದು ಹೇಗೆ, ನೀರು ನೀರನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ, ಯಾವ ರೀತಿಯ ಗಿಡಗಳನ್ನ ನೆಡಬೇಕು, ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ, ನೀವು ಗಿಡಗಳನ್ನ ಎಲ್ಲೆಲ್ಲಿ ಯಾವ್ಯಾವ ಥರ ಗಿಡ ನೆಡಬೇಕು, ನಿಮ್ಮ ತೋಟ ಬೇರೆಯವ್ರ ತೋಟಕ್ಕಿಂತ ಒಂದು ಸಪ್ರೇಟ್ ಆಗಿರಬೇಕು, ಯೂನಿಕ್ ಆಗಿರಬೇಕು. ಯಾಕೆಂದರೆ ಎಲ್ಲರೂ ತೆಂಗಿನ ಗಿಡ ಬೆಳೀತಾರೆ, ಎಲ್ಲರೂ ಅಡಿಕೆ ಗಿಡ ಬೆಳೀತಾರೆ, ಎಲ್ಲರೂ ಸೀಬೆ ಗಿಡ ಬೆಳೀತಾರೆ, ಎಲ್ಲರೂ ಮಾವಿನ ಗಿಡ ಬೆಳೀತಾರೆ. ಬಟ್ ಮಾವಿನ ಗಿಡದಲ್ಲೂ ಬೇರೆ ವೆರೈಟಿ ಇದೆ, ಸೀಬೆ ಗಿಡದಲ್ಲೂ ಬೇರೆ ವೆರೈಟಿ ಇದೆ. ಅದು ನಿಮ್ಮ ತೋಟದಲ್ಲಿ ನೀವು ನಾನು ಬೆಳೆಯೋದಕ್ಕಿಂತ ಬೇರೆ ಬೆಳಿಬೇಕು. ಅವಾಗೇನಾಗ್ತದೆ, ನೀವು ಬೆಳೆದಿದ್ದ ಬೆಳೆಗೆ ನೀವು ಹೇಳಿದ ರೇಟ್ಗೆ ಜನ ಕೊಂಡ್ಕೊಳ್ಳಿಕ್ಕೆ ಇರುತ್ತೆ. ಯಾಕೆಂದರೆ ಅದು ಮಾರ್ಕೆಟಲ್ಲಿ ಸಿಗದೇ ಇರೋವಂಥದ್ದು, ಹೌದಲ್ವ? ಸೊ ಅದಕ್ಕೆ ಬೇಕಾದ ಬೇಸಿಕ್ ಟ್ರೈನಿಂಗನ್ನು ನಾವು ಕೊಡ್ತೇವೆ, ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡ್ತೇವೆ. ಯಾಕೆಂದರೆ ಇಲ್ಲಿ ಬಂದು ಮಣ್ಣಲ್ಲಿ ಅವ್ರು ಕೆಲಸ ಮಾಡ್ಬೋದು, ಬೀಜ ಬಿತ್ತೋದು ಹೇಗೆ, ಗಿಡ ನೆಡೋದು ಹೇಗೆ, ಮಣ್ಣನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ, ಇದಕ್ಕೆಲ್ಲ ನಾವೊಂದು ಆ್ಯಕ್ಚುಲಾಗಿ ಒಂದು ತಿಂಗಳು ಟ್ರೈನಿಂಗ್ ತೊಗೊಂತು ಅಂತಂದರೆ ಅವರು they can understand ಏನೇನು ಆಗತ್ತೆ, ಏನೇನು ಮಾಡಬಹುದು ಅಂತ. ಅಕಸ್ಮಾತ್ ಅದಾದಮೇಲೊಂದು ಏನಾದ್ರು ನಿಮಗೆ ಡೌಟ್ಗಳಿದ್ದರೆ ಫೋನ್ ಮಾಡಿ ನಮ್ಮಲ್ಲಿ ತಿಳ್ಕೊಬೋದು.
ಮಣ್ಣನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಸರ್?
ಈಗ ನೀವು ಮಣ್ಣು ಎಲ್ಲ ಒಂದು ಕಡೆ ತೊಗೊಂಡ್ಬಿಟ್ಟಿದ್ದೀರಿ, ಹೌದಲ್ವಾ?
ಹ್ಞೂ ಹೌದು.
ಅವ್ರು ಏನು ಮಾಡ್ತಿದ್ರು ಗೊತ್ತಿಲ್ಲ. ಓಕೆ, ಫಸ್ಟು ನೀವೇನು ಮಾಡ್ತೀರಿ ಅಂತಂದರೆ, ಫಸ್ಟು ನೀವು ತೊಗೊಂಡಾಗ ಉತ್ಬಿಟ್ಟು ನೀವು ಈ ದ್ವಿದಳ ಧಾನ್ಯಗಳನ್ನೆಲ್ಲ ಹಾಕಿ ಮಾಡಿ.
ಹ್ಞೂ
ಅಂದರೆ ದ್ವಿದಳ ಧಾನ್ಯಗಳು ಅಂತಂದರೆ ಅವರೆ, ಅಲಸಂದೆ, ಹುರುಳಿ, ಈ ಡಯಾಂಚ, ಅಪ್ಸೆಣಬು, ರಾಗಿ, ಈವನ್ ರಾಗಿ, ಜೋಳದ ಇದುಗಳನ್ನು ಒಳಗೆ ಬಿತ್ತುಬಿಟ್ಟು ಹೊಟ್ ಏಕದಳದ ಎಲ್ಲ ಎಲ್ಲ what ever it may, ಬೆಣ್ಣೆಕಾಳು, ಈವನ್ ಇದೆ ನಿಮ್ಮ ಸೂರ್ಯಕಾಂತಿ, ಎಳ್ಳು,
ಹ್ಞೂ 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 ಏಕದಳ, ದ್ವಿದಳ, ಎಣ್ಣೆಕಾಳು. ಹ್ಞೂ ಹೌದು
ಇದನ್ನೆಲ್ಲ ಇದು ಎಂಥದ್ದು ನಿಮಗೆ ಹುಚ್ಚೆಳ್ಳು ಸಿಗ್ತಾ ಇಲ್ಲ ಇವಾಗ, ಸಿಕ್ಕಿದ್ರೆ ಒಳ್ಳೆಯದು, ಬೇಗ ಆಗುತ್ತೆ ಅದು.
ಹೌದು.
ಇದನ್ನೆಲ್ಲ ಹೂ ಬಂದ ತಕ್ಷಣ ನೀವು ಅದನ್ನ ಮಲ್ಚಿಂಗ್ ಮಾಡೋಕ್ಕೆ ಬಂದರೆ ಎರಡು ಸರಿ ಮಾಡಿದ್ರೆ ನಿಮಗೆ ಹೆಚ್ಚು ಕಮ್ಮಿ ನಿಮ್ಮ ಮಣ್ಣಿನ ಫಲವತ್ತತೆ ಸೊನ್ನೆ ಇರೋದ್ರಲ್ಲಿ at least point one percent ಆರ ಬರುತ್ತೆ.
ಹ್ಞೂ ಯಾವ ಟೈಮ್ನಲ್ಲಿ ನಾವು ಅದನ್ನು ಭೂಮಿಗೆ ಸೇರಿಸ್ಬೇಕು? ಒಬ್ಬೊಬ್ಬರು ಮೂರು ತಿಂಗಳು ಅಂತಾರೆ, ಒಬ್ಬೊಬ್ಬರು ಅದು ಕಾಯಿ ಬರೋ ಟೈಮಲ್ಲಿ ಅಂತಾರೆ.
ಇಲ್ಲ ಸರ್, ನಾವು ಇಲ್ಲ, ನಾವು ಹೂ ಬಂದಾಗ ಸೇರಿಸಿ ಅಂತ ಹೇಳ್ತೀವಿ, ಕಾಯಿ ಬರೋದು ಬೇಡ, ಹೂ ಬಂದಾಗ ಸೇರಿಸಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಹೂ ಬಂದಾಗ ಇನ್ನೂ ಟೆಂಡರ್ ಆಗಿರುತ್ತೆ ಗಿಡಗಳು, ಮಣ್ಣಿನ ಜೊತೆ ಬೇಗ ಹೊಂದ್ಕೊತ್ತೆ, ಮಣ್ಣಿನ ಜೊತೆ ಬೇಗ ಮಿಕ್ಸ್ ಆಗೋಗುತ್ತೆ.
ಹ್ಞೂ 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 ಓಕೆ.
ಅಂದರೆ ಅದು ಬೇಗ ಕಳೆದುಕೊತ್ತೆ, ಜೊತೆಗೆ ಮಣ್ಣಿನ ಜೊತೆಗೆ ಸೇರ್ಕೊತ್ತೆ.
ಹ್ಞೂ ಹ್ಞೂ
ಇಮ್ಮಿಡಿಯೇಟಾಗಿ ಅದು ನಿಮಗೆ ಈ ಕಾರ್ಬನ್ ಆಗೋಗೋ ಒಂದು ಇಂಗಾಲ ಆಗುವಂಥ ಪ್ರಾ ತಕ್ಷಣಕ್ಕಾಗೋಲ್ಲ, it takes lot of time, but ಒಂದು ಸ್ವಲ್ಪ ಅದ್ರ ಕಡೆಗೆ ನಡೆಯೋಕ್ಕೆ ಶುರು ಮಾಡುತ್ತೆ, ಸಣ್ಣ ಹೆಜ್ಜೆ ಇಡಬಹುದು.
ಸಾವಯವ ಇಂಗಾಲನ ಸಿಗುತ್ತೆ ಸಿಗುತ್ತೆ. ಹಾಂ, ಓಕೆ. ಹ್ಞೂ ಹ್ಞೂ
ಸಾವಯವ ಇಂಗಾಲ ಬೇಕು ಅಂತಾರೆ ವರ್ಷಾನುಗಟ್ಟಲೆ ಬೇಕು sir, it is not that easy to get it, ಆಗಲ್ಲ.
ಹೌದು ಹೌದು ಹೌದು. ನಾವು ಒಂದೇ ಸಲ ಆಗಲ್ಲ. ಹೌದು.
ನಮ್ಮಲ್ಲಿ ಲಕ್ಷಾಂತರ ವರ್ಷದಿಂದ ಮಾಡ್ಕೊಂಬಂದಿರೋದು ಹಾಳು ಮಾಡ್ಕೊಂಡು ಈಗ ಪಾಯಿಂಟ್ ಫೈವ್ ಪರ್ಸೆಂಟ್ ಬಂದು ನಿಂತಿದ್ದೀವಿ.
ತ್ಯಾಜ್ಯಗಳಂತೂ ಬೀಳುತ್ತೆ ಭೂಮಿಲಿ.
ಬಿಡುತ್ತೆ. Organic men organic materials will be included in your soil, that is more important.
ಹಾಂ, ಹೌದು.
ಅದರಿಂದ ಏನಾಗುತ್ತೆ ಅಂದರೆ ನೀವು ಬಂದಿದ್ದು ಮಳೆ ನೀರಾಗಲಿ, ನೀವು ಕೊಡೋ ನೀರಾಗಲಿ, ಸ್ವಲ್ಪ ಹೋಲ್ಡಿಂಗ್ ಕೆಪಾಸಿಟಿ ಬರುತ್ತೆ ನಿಮ್ಮ ಮಣ್ಣಿಗೆ.
ಹ್ಞೂ ಹೌದು.
ಇವತ್ತಿನ ಡೇಟ್ನಲ್ಲಿ ಯಾವ ನೀವು ಹೊಸ ಜಾಗ ತೊಗೊಂಡು ಅಲ್ಲಿ ನೀವು ಕೆಲಸ ಮಾಡೋಕ್ಕೆ ಹೋಗ್ತೀವಿ ಅಂದಾಗ ಹೋಲ್ಡಿಂಗ್ ಕೆಪಾಸಿಟಿ ಇಲ್ಲ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಅದು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಬಂತು ಅಂತಂದರೆ ನೀವು ಗಿಡ ನೆಟ್ಟಿದ್ದಕ್ಕೆ ಪೋರಸ್ ಆಗುತ್ತೆ, ಬೇರುಗಳ ಬೆಳವಣಿಗೆಗೆ ಚೆನ್ನಾಗಿ ರಂಧ್ರ ಆಗುತ್ತೆ, ಎರೆಹುಳ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ ಹೌದು. ರಂಧ್ರ ಆಗುತ್ತೆ ಅಲ್ಲಿ. ಹೌದು. ಹ್ಞೂ
ನಿಮ್ಮ ಬೇರುಗಳು ಆಟೋಮೆಟಿಕ್ಕಾಗಿ ಜಾಗ ಹುಡ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗ್ತದೆ.
ಹೌದು.
ಸೊ this
ಭೂಮಿ ಸಡಿಲ ಆಗುತ್ತೆ,
ಸಡಿಲ ಆಗೋಕ್ಕೆ ಶುರುವಾಗತ್ತೆ, ತಕ್ಷಣಕ್ಕಾಗಲ್ಲ.
ಶುರು ಆಗುತ್ತೆ.
ಬಟ್ ಇದನ್ನು ನೀವೊಂದು at least minimum one year ಆರು ನೀವು ಅದನ್ನ ಒನ್ ಅಥವಾ ಟೂ ಇಯರ್ಸು ನೀವು ಅದನ್ನ ಮಲ್ಚಿಂಗ್ ಮಾಡ್ಕೊಂಡು ಬರಬೇಕು.
ಹ್ಞೂ
ಬಂದಾಗ ಏನಾಗುತ್ತೆ, ನಿಮ್ಮ ಲೈ ಆರ್ಗ್ಯಾನ್ ಆರ್ಗ್ಯಾನಿಕ್ ಬಯೋಡೈ ಏನಿದೆ ಅದು ಇನ್ಕ್ರೀಸ್ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಿಮಗೆ ಒಂದು ವರ್ಷ ಆದಮೇಲೆ ಅಥವಾ ಒಂದೂವರೆ ವರ್ಷ ಆದಮೇಲೆ ನಿಮಗೆ ಎರೆಹುಳುಗಳು ಜಾಸ್ತಿ ಆಗಬಹುದು, ಕೆಲವು ಕೀಟಗಳು ಜಾಸ್ತಿ ಬರಬಹುದು, ಕೆಲವು ಬೇಕಾದ ಕೀಟನೂ ಇದೆ, ಬೇಡದೇ ಇರೋದು ಇರುತ್ತೆ.
ಹ್ಞೂ ಹೌದು.
ಸೊ ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳೋದು ಅಷ್ಟೊಂದು ಬೇಕಿಲ್ಲ.
ಹಾಂ ಹಾಂ ಹಾಂ
ಸೊ ಬೇಕಾದ್ದು ಇರುತ್ತೆ, ಅದನ್ನ ತಿನ್ನೋ ಕೀಟ ಇರುತ್ತೆ, ಇದನ್ನ ತಿನ್ನೋ ಕೀಟ ಇರುತ್ತೆ,
ಹೌದು. ಅಲ್ಲಿ ಮಿತ್ರಕೀಟ ಇದ್ದರೆ ಶತ್ರುಕೀಟನೂ ಅಲ್ಲೇ ಇರುತ್ತೆ.
ಶತ್ರು ಎಲ್ಲನೂ ಇರುತ್ತೆ. ಅದು ಒಂದು ನಮ್ಮ ಒಂದು ಸರಿ ಶತ್ರುಕೀಟಗಳು ತುಂಬ ಜಾಸ್ತಿ ವಿಜೃಂಭಿಸುತ್ತವೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಇನ್ನೊಂದು ಫಾರ್ ಫ್ಯೂ ಮಂತ್ಸ್ ಈ ಕೀಟಗಳು ಜಾಸ್ತಿ ಆಗುತ್ತೆ.
ಹೌದು.
ಅದು ನ್ಯಾಚುರಲ್ ಫಿನಮಿನ.
ಹ್ಞೂ
ಅದನ್ನು ನೀವು ನಾವೇನೋ ಮಾಡ್ತೀವಿ, ಇಂಬ್ಯಾಲೆನ್ಸ್ ಮಾಡ್ತಾಯಿದ್ದೀವಿ, ಎಲ್ಲನೂ ಸಾಯಿಸ್ತಾಯಿದ್ದೀವಿ.
ಹಾಂ. ಹೌದು ಹೌದು.
ನಮಗೆ ಬೇಕಾದನ್ನೂ ಸಾಯಿಸ್ತೀವಿ, ಬೇಡದೇ ಇರೋದನ್ನೂ ಸಾಯಿಸ್ತಾಯಿದ್ದೀವಿ.
ಹ್ಞೂ. ಈಗ ರಾಸಾಯನಿಕ ಕೃಷಿಲಿ ಆಗ್ತಿರೋದು ಅದೇ.
ಅದೊಂದೇ, ಅದೇನೇ ಮೇಯ್ನ್ ಪ್ರಾಬ್ಲಮ್ ಅದೊಂದೇ.
ಹ್ಞೂ
ರಾಸಾಯನಿಕ ಕೃಷಿನಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಸರ್, ನಾವು ಏನು ಕೆಮಿಕಲ್ಸ್ ಯೂಸ್ ಮಾಡ್ತಾಯಿದ್ದೀವಿ ಅದು ನೀರನ್ನ ಜಾಸ್ತಿ ಕೇಳುತ್ತೆ.
ಹ್ಞೂ
ನೀವು ನೀರು ಜಾಸ್ತಿ ಕೊಟ್ಟಾಗ ನಿಮ್ಮದು ಭೂಮಿ ಸವಳಾಗ್ತಾ ಬರುತ್ತೆ, ಗಟ್ಟಿ ಆಗುತ್ತೆ, ಆರ್ಗ್ಯಾನಿಕ್ ಮೆಟೀರಿಯಲ್ ಹೊಟ್ಟೋಗ್ತದೆ, ಆರ್ಗ್ಯಾನಿಕ್ ಮೆಟೀರಿಯಲ್ ಇರಲ್ಲ, ಪೋರಸ್ ಆಗಲ್ಲ, ಹೌದಲ್ವಾ?
ಹ್ಞೂ ಹೌದು. ಹ್ಞೂ ಹ್ಞೂ ಹೋಗುತ್ತೆ. ಹೌದು.
ಇವಾಗ
ಆ ಪೋರಸ್ ಎಲ್ಲ ಫಿಲ್ ಆಗುತ್ತೆ, ನೀರು ಹೋಗಿ ಹೋಗಿ ಬಿದ್ದು ಮುಚ್ಕೊಳ್ಳುತ್ತೆ.
ಬಿದ್ದು ಕಂಪ್ಲೀಟ್ ಮುಚ್ಕೊಂಡು ಹೋಗುತ್ತೆ. ನೀವು ಮಳೆ ನೀರು ಬಂದಿದ್ದೆಲ್ಲ ಆಚೆ ಕಡೆ ಹೊಟ್ಟೋಗುತ್ತೆ, ನಿಮ್ಮ ಭೂಮಿನ ಉಳ್ಕೊಳ್ಳೋದೇ ಇಲ್ಲ. ಈಗ ನನ್ನ ಮಳೆ, ನಮ್ಮಲ್ಲಿ ಮಳೆ ಬಂತು ಅಂದರೆ ನಮ್ಮ ಒಂದು ಆಚೆ ಕಡೆ ಹೋಗೋದೇ ಇಲ್ಲ ನೀರು.
ಹೌದು. ಓಕೆ.
ನನ್ನ ಭೂಮಿನಲ್ಲಿ ಮ ಆಚೆ ಕಡೆ ಹರಿಯೋದೇ ಇಲ್ಲ ನೀರು.
ಹ್ಞೂ ಹ್ಞೂ ಹ್ಞೂ
that will be, ಎಷ್ಟೇ ಮಳೆ ಬರಲಿ, ದಿನ ಪೂರ್ತಿ ಮಳೆ ಬರಲಿ, ಆಚೆ ಕಡೆ ಹೋಗಲ್ಲ.
Okay.
That is what we are we have done this.
ಹ್ಞೂ ಹ್ಞೂ
ಜೊತೆಗೆ ಮಲ್ಚಿಂಗ್, ಉಳ್ಬೇಕಾಗಿಲ್ಲ.
ಹ್ಞೂ ಹ್ಞೂ
ಸಿ ಎಲ್ಲರೂ ಉಳ್ಬೇಕು, ಮಣಿ ಪುಡಿ ಮಾಡಬೇಕು, ಅದು ಮಾಡಬೇಕು ಅಂತ.
ಹೌದು.
ಸರ್ ನಾನು ಎಲ್ಲೂ ಉತ್ತಿಲ್ಲ, ಓಕೆನಾ?
ಹ್ಞೂ ಹ್ಞೂ
ಇವಾಗ ನನಗೆ ಗಿಡ ನೆಡಬೇಕು, ಆ ಗಿಡ ನಡೆಯೋಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟಕ್ಕೆ ಮಾಡ್ಕೊಂತ.
ಹೌದು.
ಈಗ ಕಳೆ ಬೆಳೆಯುತ್ತೆ, ಕಟ್ ಮಾಡಿಬಿಡಿ, ಇದು ಮಲ್ಚಿಂಗ್ ಆಗ್ತಾನೇ ಇರುತ್ತೆ.
ಹ್ಞೂ ಹೌದು. ಕರೆಕ್ಟು.
ನೀವು ಎರಡು ವರ್ಷ ಮೂರು ವರ್ಷದ ಹೊತ್ತಿಗೆ ನಿಮಗೆ ಮಲ್ಚಿಂಗ್ಗೆ ಬಯೋ ಮಾಸ್ ಆಗಿಬಿಡುತ್ತೆ.
ಕರೆಕ್ಟ್.
ಸೊ ಮೇಲ್ಗಡೆ ಬರ್ತಾ ಇರುತ್ತೆ, ಮಲ್ಚಿಂಗ್ ಆಗ್ತಾನೇ ಇರುತ್ತೆ, ತಳಗಡೆ ಬಯೋಮಾಸ್ ಆಗ್ತಾ ಇರುತ್ತೆ, ಗೊಬ್ಬರ ಆಗ್ತಾನೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
So you need not worry about it.
ಹೌದು.
ನೀವು ಮಾತ್ರ ಈ ಗಿಡಗಳಿಗೆ ನೀರು ಹಾಕ್ಕೊಂಡು ಹೋಗಿ.
ಹ್ಞೂ
Drip irrigation is the best
ಪ್ರಾಥಮಿಕ ಹಂತದಲ್ಲಿ.
ಪ್ರಾಥಮಿಕ ಹಂತದಲ್ಲಿ.
ಹ್ಞೂ
ಆಮೇಲೆ ಒಂದು ಸರ್ಟನ್ ಪೀರಿಯಡ್ ಆದಮೇಲೆ not required, ನೀರು ಹಾಕಲೇಬೇಕಾಗಿಲ್ಲ.
ಹೌದು.
ನಂದು ಇನ್ನೊಂದು ಎರಡು ವರ್ಷ ಆಯಿತು ಅಂದರೆ ನನಗೆ ಯಾವ ಗಿಡಕ್ಕೂ ನೀರು ಬೇಕಿಲ್ಲ sir.
ಹಾಂ ಹಾಂ.
That is the concept of mine.
Okay.
ಇವತ್ತು ನೀರಿಗೋಸ್ಕರ ಒದ್ದಾಡ್ತಾ ಇದ್ದೀವಿ, ಇನ್ನೆರಡು ವರ್ಷ ಆದಮೇಲೆ ನೀರು ಬೇಡ, ಮಳೆ ನೀರನ್ನೇ ಸಾಕು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಟೈಮ್ನಲ್ಲಿ ಏನು ಮಾಡ್ತೀವಿ, ಸ್ವಲ್ಪ ಚಿಕ್ಕ ಚಿಕ್ಕ ಟ್ರಂಚ್ ಮಾಡಿಬಿಡಿ.
ಹ್ಞೂ
ಈಗ ಮಾವಿನ ಮರ, ಅದ್ರ ಮೇಲ್ಭಾಗಕ್ಕೆ ಒಂದು ಟ್ರಂಚ್ ಮಾಡಿ,
ಹಾಂ ಹಾಂ. ಓಕೆ.
ಏನೋ ಒಂದು ಎರಡು ಅಡಿ ಬೈ ಮೂರು ಅಡಿ ಸಾಕು, ಒಂದು ಅಡಿನೋ ಒಂದೂವರೆ ಅಡಿನೋ ಟ್ರಂಚ್ ಮಾಡಿ.
ಹ್ಞೂ ಹ್ಞೂ
ಸೊ ಮಳೆ ಬಂದಾಗೆಲ್ಲ ಅದ್ರಲ್ಲಿ ತುಂಬ್ತಾ ಇರುತ್ತೆ, ಅದಕ್ಕೆ ಕಸ ಹಾಕ್ತಾ ಬನ್ನಿ, ಗೊಬ್ಬರನೂ ಆಯಿತು.
ಹಾಂ. ಹ್ಞೂ ಹ್ಞೂ
ಸೊ ನೀವು ಗೊಬ್ಬರದ ಗುಂಡಿ ಪಕ್ಕದಲ್ಲಿ ಗಿಡ ನೆಟ್ಟಿದ್ದೀರಿ, ಸೊ ನೀರು ಬೇಡ, ಗೊಬ್ಬರನೂ ಬೇಡ.
ಓಕೆ. ಹ್ಞೂ
So your work is nil.
ನೀವು ಹೇಳಿದ್ದು ಎಷ್ಟು ಅಡಿ ಅಂತರದಲ್ಲಿ ಮಾಡಬೇಕು? ಮಾ
ಒಂದು ಮೂರು ನಾಲ್ಕು ಅಡಿ ಬಿಟ್ಟು, ಯಾಕೆಂದರೆ ಗಿಡ ದೊಡ್ಡದಾಗಿರಲ್ಲ, ಬೇರೆ ಹೋಗಿ ಕಟ್ ಮಾಡಬೇಡಿ, ಬೇರೆಕ್ಕಿಂತ ಮುಂಚೆ.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತಡಿ ನಾನು ಗ್ಯಾಪ್ ಕೊಟ್ಟಿದ್ದೀನಿ ಅನ್ನೋದು ಅದೇ ಕಾರಣಕ್ಕೋಸ್ಕರ.
ಹ್ಞೂ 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 ಗಿಡ ಇಲ್ಲಿದೆ ಅಂದರೆ ಒಂದು ಐದು ಅಡಿ ಹಿಂದೆ.
ಮಧ್ಯದಲ್ಲಿ ಮಾಡಿ ಐದು ಅಡಿ, ಹತ್ತಡಿನಲ್ಲಿ ಎರಡು ಅಡಿ ಸರ್. ಇಲ್ಲಿ ಇದು ಹತ್ತಡಿ ಅಂದ್ಕೊಳ್ಳಿ, ಇದೊಂದಿದೆ, ಇಲ್ಲೊಂದಿದೆ, ಇಲ್ಲಿ ಹತ್ತಡಿ ಡಿಫ್ರೆನ್ಸ್ ಇದೆ, ಇದರ ಮಧ್ಯದಲ್ಲಿ ಮಾಡಿ ಎರಡು ಅಡಿಗೆ
ಹ್ಞೂ ಹೌದು. ಹ್ಞೂ ಇಲ್ಲೊಂದು ಟ್ರೆಂಚ್ ಮಾಡಿ ಟ್ರೆಂಚ್ ಮಾಡಿ ಮಳೆ ನೀರೆಲ್ಲ ಇಲ್ಲಿ ತುಂಬುತ್ತೆ.
ತುಂಬುತ್ತೆ. ಇದು it will be available for both.
ಈ ತೋಟದಲ್ಲಿ ಏನೇನು ಸಿಗುತ್ತೋ ಸಾವಯವ ತ್ಯಾಜ್ಯ ಎಲ್ಲ ಇಲ್ಲಿ ಹಾಕಿ ಹ್ಞೂ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ.
ಎಲ್ಲನೂ ಹಾಕಿ, ಏನು ಸಿಗುತ್ತೆ ಅದನ್ನ ಹಾಕಿ ಸರ್. ಗೊಬ್ಬರ ವಿತಿನ್ ಸಿಕ್ಸ್ ಮಂತ್ಸ್ ಗೊಬ್ಬರ ಆಗುತ್ತೆ, ಎರೆಹುಳು ಬರುತ್ತೆ ಅದರಲ್ಲಿ, ಓಕೆನಾ?
ಹ್ಞೂ ಹ್ಞೂ ಹೌದು ಹೌದು.
ಸೊ ಮಳೆಗಾಲದ ಹೊತ್ತಿಗೆ, ನೆಕ್ಸ್ಟ್ ಬೇಸಿಗೆ ಹೊತ್ತಿಗೆ ನೀವು ಏನೂ ಕೊಡಬೇಕಾಗಿಲ್ಲ ಇದಕ್ಕೆ.
ಇಲ್ಲಿ ಎರಡು ಮಾವಿಂದು ಬೇರು ಇಲ್ಲೇ ಬರುತ್ತೆ, ಫುಡ್ ಹುಡ್ಕೊಂಡು.
ಹೌದು, ಎಲ್ಲ ಕಡೆಗೆ ಬರ್ತೀವಿ, ಅದನ್ನ ಎಲ್ಲದಕ್ಕೂ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ಆಲ್ಟರ್ನೇಟಿವ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲದಕ್ಕೂ ಮಾಡೋಕ್ಕಾಗ ಬೇಡ ಅನ್ನೋದಿದ್ದರೆ ಆಲ್ಟರ್ನೇಟಿವ್ ಮಾಡಿ.
ಹೌದು.
ಒಂದು ಓಡಾಡ್ಲಿಕ್ಕೆ ಜಾಗ ಬೇಕು, ಯಾಕಂದರೆ ನೀವು ಓಡಾಡೋಕ್ಕೆ ಬೇಕಂದರೆ ಗಡ್ಡು ಗುಂಡಿನಲ್ಲಿ ಬೀಳೋದು ಬೇಡ.
ಹೌದು.
ಸೊ ಆಲ್ಟರ್ನೇಟಿವ್ ಮಾಡಿ, ಇದಕ್ಕೆ ಮಾಡಿ, ಇದಕ್ಕೆ ಬಿಡಿ, ಇದಕ್ಕೆ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಓಕೆನಾ?
ಹೌದು.
ನೀವು ಆ ಥರ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ನೀವು ಓಡಾಡಲಿಕ್ಕೂ ಆಗ್ತದೆ, ನಿಮ್ಮ ಗಿಡ ಮರಗಳನ್ನ ನೋಡಲಿಕ್ಕೂ ಆಗ್ತದೆ.
ಹ್ಞೂ. ಓಕೆ.
ಸೊ ಏನಾರ ಪ್ರಾಬ್ಲಮ್ ಇದ್ದರೆ you can just identify. And ಇದರಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂತಂದರೆ, ಗಿಡ ನೀವು ನೆಟ್ಟಾಗ ನೀವು ಆದಷ್ಟು ಒಂದು ವರ್ಷ ಅಥವಾ ಎರಡು ವರ್ಷ ನೀವೇ ಪರ್ಸನಲ್ ಹೋಗಿ ಹೋಗಿ ನಿಮ್ಮ ಗಿಡಗಳನ್ನ ನೋಡಬೇಕು.
ಹ್ಞೂ ಹ್ಞೂ. ನೋಡಬೇಕು.
ಅದು ನಿಮ್ಮ ಮಕ್ಕಳಿದ್ದ ಹಾಗೆ.
ಹೌದು.
ಓಕೆ, ನೀವು ಐದು ವರ್ಷ ಅದನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಸರ್, ಅದನ್ನು ನಿಮ್ಮನ್ನ ಐವತ್ತು ವರ್ಷ ನೋಡ್ಕೊತ್ತೆ.
ಸರಿ ಸರ್, ಸರಿ.
So this is concept sir. ನಾವು ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ದದ್ದು ಅಷ್ಟೇ, ಯಾರೂ ಏನು ರಾಸಾಯನಿಕ ಗೊಬ್ಬರ ಹಾಕ್ತಾ ಇರಲಿಲ್ಲ.
ಹ್ಞೂ.
ಮನೇಲಿ ತಿಪ್ಪೆ ಇರೋದು, ದನ ಇರೋದು ಹಾಕ್ತಾಯಿದ್ರು ಬಿಡಿ. ಅದು ಅದಕ್ಕೆ ಭತ್ತ ಬೆಳೆಯೋಕ್ಕೆ ಅಥವಾ ರಾಗಿ ಬೆಳೆಯೋಕ್ಕೆ ಮಾತ್ರ ಉಪಯೋಗಿಸ್ತಾಯಿದ್ರು.
ಹೌದು.
ಯಾವ ಹಣ್ಣಿನ ಗಿಡಕ್ಕೂ ಅವ್ರು ಹಾಕ್ತಾ ಇರಲಿಲ್ಲ.
ಹ್ಞೂ ಹ್ಞೂ.
ಮಾವಿನ ಮರ ಅಂತ ಬೆಳೆಯೋರು, ಅದು ಏನು ಈ ಕಾಲುವೆ ದಂಡೆಯಲ್ಲಿ ಬೆಳೆಯೋದು, ತೆವರಿ ಮೇಲೆ ಬೆಳ್ಕೊಂಡಿರೋದು.
ಕರೆಕ್ಟು.
ಹಲಸಿನ ಗಿಡಕ್ಕೆ ಯಾರು ಹಾಕ್ತಾಯಿದ್ರು ನೀರು?
ಮಳೆ ಆಧಾರಿತ.
ಮಳೆ ಆಧಾರಿತ.
ಹೌದು.
ಎಷ್ಟು ಬೆಳೆಯೋದು ಅವಾಗ?
ಹೌದು.
ಗಿಡ ತುಂಬ ಇರೋದು ಸರ್, ನೂರು ನೂರು ಇನ್ನೂರು ಹಲಸಿನ ಕಣ್ಣು.
ಹ್ಞೂ. ಕರೆಕ್ಟು.
ನಾವು ಚಿಕ್ಕ ಹುಡುಗರಾಗಿದ್ದಾಗ ನಾವು ನೋಡ್ತಾ ಇದ್ವಿ, ಹನ್ನೂರು ನೂರು ಇನ್ನೂರು ಇನ್ನೂರು ಬಿಟ್ಟಿರೋದು ಒಂದೇ ಹಲಸಿನ ಮರದಲ್ಲಿ.
ಹೌದು.
ಊರು ತುಂಬಕ್ಕೆ ಎಲ್ಲರಿಗೂ ಕೊಡೋರು.
ಹೌದು.
ಅವಾಗಿತ್ತೇನು ಹಲಸಿನ ಮರ ಅಂದ್ಬಿಟ್ಟು ಯಾರು ಮಾರಕ್ಕೆ ಹೋಗ್ತಾ ಇರಲಿಲ್ಲ, ಯಾರೂ ಮಾರ್ತಿರ್ಲಿಲ್ಲ ಅದು ಆ ಟೈಮ್ನಲ್ಲಿ. ಎಲ್ಲರ ಮನೆಗೂ ಒಂದೊಂದು ಹಲಸಿನ ಹಣ್ಣು ಕದ್ಕೊಂಡು ಹೋಗೋರು ಇರಲಿಲ್ಲ ಬಿಡಿ, ಅದೊಂಥರ ಇದಿತ್ತು ಅದು.
ಹ್ಞೂ ಹ್ಞೂ. ಅವರೇ ಕೊಡ್ತಾರೆ ಅನ್ನುವಾಗ ಯಾಕೆ ಕದಿಬೇಕು?
ಹೌದು, ಯಾಕೆ ಕಡಿಬೇಕು? ಅವ್ರನ್ನೇ ಕರೆದ್ಬಿಟ್ಟಿಲ್ಲ, ಏ ಬಾಪ ಇಲ್ಲಿ ಕಡ್ಕೊಂಬಾರೋ ಅಂತಂದರೆ ಅವನೇ ಕಡ್ಕೊಂಬಂದು ನೀನು ಒಂದು ಮನೆಗೆ ತೊಗೊಂಡೋಗೋ ಅನ್ನೋರು.
ಹೌದು ಹೌದು. ಅಂಥ ಕಾಲ ಈಗಿಲ್ಲ.
ಯಾರೇ ಇರ್ಬೋದು. ಇಲ್ಲ ಸರ್, ಇವತ್ತು ಎಲ್ಲ ಕದ್ಕೊಂಡು ಹೋಗೋದ್ರಲ್ಲೇ ನೋಡ್ತಾರೆ ಹೊರತು ತಾವು ಮಾಡದೆ ಕಷ್ಟಪಡದೆ ಇನ್ನೊಬ್ಬರ ಹತ್ರ ತಿನ್ಕೊಂಡು ಹೋಗ್ಬಿಡೋದು ಅಂತ.
ಹಾಂ. ಕರೆಕ್ಟ್. ಹ್ಞೂ ಹ್ಞೂ.
ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ಕೊಳ್ಳಿ.
ಹೌದು.
ಅದನ್ನು ನೀವು ಯೂಸ್ ಮಾಡೋದಷ್ಟುವೇ ಏನಾಗುತ್ತೆ, ನಿಮ್ಮ ಜಮೀನಿನ ಫಲವತ್ತೆ ಒಂದು ಐದು ವರ್ಷದ ಹೊತ್ತಿಗೆ ಚಿನ್ನ ಆಗೋಗುತ್ತೆ ಸರ್.
ಹ್ಞೂ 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 ಹ್ಞೂ. ಆ ಟ್ರೆಂಚು ತುಂಬಿರುತ್ತೆ, ಗೊಬ್ಬರನೂ ಇರುತ್ತೆ.
ಗೊಬ್ಬರನೂ ಇರುತ್ತೆ, ನೀರು
ನೀವು ಆ ಗಿಡಕ್ಕೆ ಏನೂ ನಿಗಾನೇ ವಹಿಸ್ಬೇಕಾಗಿಲ್ಲ, ಆ ಗಿಡ ಬೆಳ್ಕೊ ಹೋಗುತ್ತೆ.
ಏನು ನಿಗಾ ವಹಿಸಬೇಕಾಗಿಲ್ಲ ಸರ್, ಯಾವ ರೋಗನೂ ಬರೋಲ್ಲ ನಿಮಗೆ.
ಹೌದು.
You will not get any disease.
ಹ್ಞೂ ಹ್ಞೂ. ಸರ್, ಅಕಸ್ಮಾತ್ ಡಿಸೀಸ್ ಬಂದರೆ ಈ ಹುಳ?
ಬಿಟ್ಬಿಡಿ ಸರ್, ಏನು ಮಾಡೋಕ್ಕೆ ಹೋಗ್ಬೇಡಿ, ಆಟೋಮೆಟಿಕ್ಕಾಗಿ ಅದೇ ಹೋಗುತ್ತೆ.
ಹಾಂ. ಇದೊಂದು ತುಂಬ ಪ್ರಶ್ನೆ ಇರುತ್ತೆ.
ಹಾಂ
ಅಕಸ್ಮಾತ್ ಡಿಸೀಸ್ ಬಂದರೆ ಏನಪ್ಪ ಮಾಡೋದು? ನ್ಯಾಚುರಲ್ ಫಾರ್ಮಿಂಗ್ ಬರಬೇಕು ಅಂದ್ಕೊಂಡಿರೋರಿಗೆ ತುಂಬ ಇರುತ್ತೆ.
ಸರ್, ಫಸ್ಟ್ ಒಂದಿನ ತಿನ್ನುತ್ತೆ, ಎರಡು ದಿನ ತಿನ್ನುತ್ತೆ, ಇವಾಗ ಮೂರನೇ ದಿನ ಹ್ಞೂ ಅಷ್ಟು ಅಷ್ಟೆ
ಮೂರನೇ ದಿನ ತಿನ್ನಲಿ. ನೀವು ಅದನ್ನು ಬಿಟ್ಬಿಡಿ, ಅದಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಗಿಡಕ್ಕೆ.
ಆಟೋಮೆಟಿಕ್ಕಾಗಿ ಆಗುತ್ತೆ ಅದೇ.
ಹಾಂ.
ಹಾಗೂ ನಿಮ್ಗೆ ಅನ್ನಿಸ್ತಾ ಈ ಥರ ಯಾವ್ದಾರ ಒಂದು ಸ ಚಿಕ್ಕದು ಬಹಳ ಸ ಸರಳವಾದ್ದು, ಅದಕ್ಕೆ ಕೆಲವಕ್ಕೆ ಫಂಗಸ್ ಫಂಗಿಸೈಡ್ ಬರ್ತದೆ, ಮ ಫಂಗಸ್ ಬರ್ತದೆ, ಮತ್ತು ಪೆಸ್ಟಿಸೈಡ್ ಬರ್ತದೆ.
ಹೌದು.
ಇವಾಗ ಏನು ಮಾಡ್ತೀರಿ, ಸಣ್ಣದಾಗಿ ಅದು ಬಂದಿದೆ, ಇಲ್ಲಿ ದೊಡ್ಡದಾಗೇ ಬಂದಿರಬಹುದು. ಬೇವಿನೆಣ್ಣೆ, ಕರ್ಪೂರ, ನಾವು ಮನೆಯಲ್ಲಿ ಆರತಿ ಮಾಡ್ತೀವಲ್ಲ, ಚೆನ್ನಾಗಿರೋ ಕರ್ಪೂರ, it's not ಈ ನುಸಿಗುಳಿಗೆ ಅಲ್ಲ.
ಹ್ಞೂ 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 ಹ್ಞೂ. ಹೌದು, ಗೊತ್ತಾಯ್ತು, ಕರ್ಪೂರ.
ಓಕೆ, ಕರ್ಪೂರ, ಕರ್ಪೂರಕ್ಕೂ ನುಸಿಗುಳಿಗೆಗೂ ಬಹಳ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ. ವ್ಯತ್ಯಾಸ ಇದೆ.
ಕ ಅಷ್ಟು ದಪ್ಪ ಇರುತ್ತೆ ಕ ಕರ್ಪೂರ, ಚಕ್ಕಿ ಕರ್ಪೂರ ಬರುತ್ತೆ, ಒಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ನುಸಿ ಗುಳಿಗೆ ಎಷ್ಟು ದಪ್ಪ ಇರುತ್ತೆ, ಕರ್ಪೂರ ಎಷ್ಟಿರುತ್ತೆ ಚಕ್ಕೆ. ಹ್ಞೂ. ಹೌದು.
ನೀವೇನಲ್ಲ, ಒಂದು ಲೀಟ್ರ್ ನೀರಿಗೆ ನಾಲ್ಕು ಗ್ರಾಮ್ ಕರ್ಪೂರ, ಇದು ನಿಮಗೆ ಹತ್ತರಿಂದ ಏಳುವರೆಯಿಂದ ಹತ್ತು ಗ್ರಾ ಎಮ್ ಎಲ್ಲು ಬೇವಿನೆಣ್ಣೆ, ಎರಡೂ ಮಿಕ್ಸ್ ಮಾಡ್ಕೊಳ್ಳಿ.
ಹ್ಞೂ. ಬೇವಿನೆಣ್ಣೆ. ಹ್ಞೂ.
ಒಂದು ಹದಿನೈದು ಲೀಟ್ರಿಗೆ ಎಷ್ಟು ಬೇಕೋ ನಿಮಗೆ ಹದಿನಾರು ಲೀಟ್ರ್ ನಿಮ್ಮದು ಯಾವ ಕೆಪಾಸಿಟಿ ಇದೆ ಅದಕ್ಕೆ. ಸೊ ಸ್ಪ್ರೇ ಮಾಡಿ ಸರ್, ಒಂದು ತ್ರೀ ಟೈಮ್ಸ್ ಸ್ಪ್ರೇ ಮಾಡಿದ್ರೆ ನಿಮ್ದು ಹೊರ್ಟೋಗುತ್ತೆ.
ಓಕೆ.
ಕಾಸ್ಟ್ ಕಮ್ಮಿ, ಅದಕ್ಕೆ ನೀವು ಅಲ್ಲೇ ಹೋಗಿ ತೊಗೊಂಬರ್ತೀನಿ ಅಂತಂದರೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಹೇಳ್ತಾರೆ ಒಂದು ನೂರು ಎಮ್ ಎಲ್ಗೆ.
ಹ್ಞೂ. ಹ್ಞೂ ಹ್ಞೂ
ಫಂಗಿಸೈಡ್ ಬೇರೆ ಕೊಡ್ತಾರೆ, ಪೆಸ್ಟಿಸೈಡ್ ಬೇರೆ ಕೊಡ್ತಾರೆ, ಸಾವಿರದ ಇನ್ನೂರು ರೂಪಾಯಿ ತೊಗೋತಾರೆ.
ಹ್ಞೂ.
ಇದನ್ನ ಬೆರೆಸಿ ಅದನ್ನ ಬೆರೆಸಿ ಅದನ್ನ ಬೆರೆಸಿ ಅಂತ.
ಹೌದು.
ಅವಾಗೇನಾಗುತ್ತೆ, ನೀವು ಅದನ್ನ ಹೊಡೆಯೋದ್ರಿಂದ ನಿಮ್ಮಲ್ಲಿರೋ ಒಳ್ಳೆ ಕೀಟಗಳು ಸತ್ತೋಗುತ್ತೆ, ಈ ಕೆಟ್ಟ ಕೀಟಗಳು ಸಾಯಲೇಬೇಕು.
ಹ್ಞೂ ಹ್ಞೂ.
ಅದು ಸಾಯಲಿ ಅಂತ ತಾನೇ ಹೊಡಿತಾ ಇದ್ದೀವಿ, ಎಲ್ಲನೂ ಹೊಟ್ಟೋಗುತ್ತೆ.
ಹೌದು, ಅದ್ರ ಜೊತೆ ಒಳ್ಳೆ ಕೀಟನೂ ಸಾಯಿಸಿದ್ರಿ.
ಅದ್ರ ಜೊತೆಗೆ ನೀವು ಅದು ಹಣ್ಣಾದಾಗ ಅದರದ್ದು ರೆಸಿಡ್ಯೂಸ್ ಉಳ್ಕೊಳ್ತು ಅಂದರೆ, ಅರ್ಧ ಕಾಯಿಗೆ ಅದಾದಾಗ ಹೊಡೆದಂಥವ್ರು ಅದರಲ್ಲಿ ಉಳ್ಕೊಂಡೇ ಉಳ್ಕೊತ್ತೆ.
ಹ್ಞೂ ಹ್ಞೂ. ಹೌದು.
ನಾವು ವಿಷ ತಿನ್ನೋಕ್ಕೆ ಶುರು ಮಾಡ್ಕೋತೀವಿ.
Okay
Will start eating slowly. ಹಿಂದಿನ ಕಾಲದಲ್ಲಿ ವಿಷಕನ್ಯರು ಅಂತ ಸಾಕ್ತಾಯಿದ್ರು ಅಂತ ಚಂದ್ರಗುಪ್ತ ಮೌರ್ಯನ ಚಾಣಕ್ಯನ ಕಾಲದಲ್ಲಿ ಹೇಳ್ತಾ ಇದ್ರಂತ, ಆ ಥರ ನಾವು ಈಗಾಗಲೇ ಆಗ್ಬಿಟ್ಟಿದ್ದೀವಿ.
ಓಕೆ.
We have become already fifty percent.
ಹಾಂ ಹಾಂ ಹಾಂ.
ನಮ್ಮ ಕಾಲದವ್ರು ಓಕೆ, ಈಗ ಹೊಸ ಮಕ್ಕಳಿಗೆ ಹೇಳ್ತಾ ಇರೋದು
ಅಲ್ಲ, ಒಂದೇ ಸಲ ಸಾಯೋದು ಬೇಡ ಅಂತ ನಿಧಾನಕ್ಕೆ ಸಾಯ್ತಿದ್ದೀವಿ.
ನಿಧಾನಕ್ಕೆ. ಏ ನಲ್ವತ್ತು ವರ್ಷಕ್ಕಿಂತ ಎಲ್ಲಿ ಬದುಕ್ತಾ ಇದ್ದಾರೆ ಸರ್ ಇವತ್ತು?
ಹೌದು.
ತರ್ಟಿ ಸರ್, ಮೂವತ್ತು ಇಪ್ಪತ್ತೈದು ವರ್ಷಕ್ಕೆ ಇದ್ದವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ.
ನಿನ್ನೆ ನೋಡಿದೆ ಸರ್, ಇಪ್ಪತ್ತೆಂಟು ವರ್ಷದ ಹುಡುಗಂಗೆ.
ಮತ್ತು ಏನು ಕಾರಣ? This is the main C reason is this.
ಹ್ಞೂ
ಟೊಮೊಟೊಗೆ ಮೊದಲು ಒಂದು ಸರಿ ಎರಡು ಸರಿ ಹೊಡಿತಾಯಿದ್ರು, ಇವತ್ತು ಹುಟ್ಟಿದಾಗ್ಲಿಂದ ಹೊಡಿತಾರೆ ಕೀಳೋ ತನಕ.
ಹ್ಞೂ ಹ್ಞೂ. ಟೊಮೊಟೊ.
ಹಣ್ಣಾಗಲಿ ಅಂತ ಹೊಡಿತಾರೆ ಸರ್,
ಹ್ಞೂ ಹ್ಞೂ. ಅದು ನ್ಯಾಚುರಲ್ ಆಗಿ ಆಗಬೇಕಾಗಿರೋದು ಇವ್ರು ಮಾಡಿಸ್ತಾರೆ.
ಬಲವಂತವಾಗಿ ಮಾಡ್ತಾರೆ.
ಹೌದು.
ಮಾರ್ಕೆಟ್ನಲ್ಲಿ ಇವ ನಾಳೆ ಇವತ್ತು ಒಂದು ಮೂವತ್ತು ರೂಪಾಯಿ ಇತ್ತು, ನಾಳೆ ನಲ್ವತ್ತು ರೂಪಾಯಿ ಆಗುತ್ತೆ, ನಾಡಿದ್ದು ನಲ್ವತ್ತೈದು ರೂಪಾಯಿ ಆಗುತ್ತೆ ಅಂದರೆ ಇವತ್ತು ಬೆಳಗ್ಗೆ ಹಣ್ಣು ರಾತ್ರಿಗೆ ಔಷಧಿ ಹೊಡಿತಾರೆ, ಬೆಳಗ್ಗೆ ಕಿತ್ಬಿಟ್ಟು ಮಾರ್ತಾರೆ ಸರ್. ಅದು ತಿಂದರೆ ನೀವೇನಾಗಬೇಕು ಸರ್?
ಹಾಂ ಹಾಂ.
ಕೆಂಪಿಗೆ ಒಳ್ಳೆ ಫಸ್ಟ್ ಕ್ಲಾಸಾಗಿ ಆಗೋಗುತ್ತೆ.
ಕೆಂಪು. ಹೌದು ಹೌದು ಹೌದು.
ಹಾಂ, ಏನು ಅದನ್ನ ತಿನ್ ಅದನ್ನೇ ನೋಡು, ಹೆಂಗಸರು ಮಾಮೂಲಿ ಕಣ್ಣಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡು ಅದು ಮಾಡೇ ಮಾಡ್ತಾರೆ.
ಏನು ಸರ್, ಮಾರ್ಕೆಟಲ್ಲಿ ಜನಕ್ಕೆ ಕಣ್ಣಿಗೆ ಕರೆಕ್ಟು, ಕಣ್ಣಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೋ ಅದನ್ನೇ ಮೊದಲು ಆಯ್ಕೆ ಮಾಡ್ಕೊಳ್ಳೋದು.
ಮನ ಮಂದಿ ಎಲ್ಲರಿಗೂ ವಿಷ ಕೊಡ್ತಾಯಿದ್ವಿ, ಹೌದಲ್ವಾ? ಕೆಟ್ಟದಾಗಿದೆ ಅಂದರೆ ಯಾರು ತೊಗೋತಾರೆ? ನೀವು ಎಷ್ಟೇ ಏನೇ ಹೇಳಿ ಅದನ್ನು ತೊಗೊಳ್ಳಲ್ಲ ಯಾರು.
ಅಲ್ಲಿ ಹುಳ ಬಿದ್ದಿದೆ, ಈ ಥರ ಮಾರ್ಕಿದ್ರೆ ಮಾರ್ಕೆಟಲ್ಲಿ ಸೀಬೆಹಣ್ಣು ಸೇಲ್ ಆಗಲ್ಲ.
ಹೌದು, ತೊಗೊಳ್ಳಲ್ಲ. ಹಾಂ ಹಾಂ ಇದನ್ನು ನೀವು ಏನು ತೊಳಿಲ್ಲ, ಏನು ಮಾಡಿಲ್ಲ, ತಿಂದ್ರಲ್ವ?
ತಿಂದೆ. ಈ ತ ಈ ಥರ ಮಾರ್ಕ್ ಇರಬಾರ್ದು ಸರ್, ಕ್ಲೀನಾಗಿರಬೇಕು.
ಹ್ಞೂ ಯಾರು ಹೌದು ಸರ್, ಹೌದು, ಎಲ್ಲ ನೀಟಾಗಿರಬೇಕು.
ಹಾಂ.
ಹಾಂ, ಬಟ್ ಏನಾಗಿದೆ ಅದು? ಏನೂ ಆಗಿಲ್ಲ. ಮಾರ್ಕ್ ಬರುತ್ತೆ ಬರುತ್ತೆ ಬರೋದೇ ಇಲ್ಲ. ಯಾಕೆಂದರೆ ಸ್ಕ್ರ್ಯಾಚಸ್ ಆಗಿರುತ್ತೆ, ಎಲೆಗೆ ಅಥವಾ ಕಡ್ಡಿಗೆ ಏನೋ ತಗುಲ್ಕೊಂಡು ಅಷ್ಟೇ ಅದು ಸ್ಕ್ರ್ಯಾಚು.
ಹೌದು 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 ಹೌದು.
ಅದು ಬಿಟ್ಟು ಅದರೇನು ತೊಂದರೆ ಇಲ್ಲ. ಅದರ ಟೇಸ್ಟ್ ಏನಿದೆ ನಿಮಗೆ?
ಏ ಏ ಇದ್ರ ಟೇಸ್ಟು ಮಾರ್ಕೆಟಲ್ಲಿ ನೀವು ಯಾವ ಒಂದು ಸೀಬೆ ತೊಗೊಂಡ್ರು ತಗೋ ಇರಲ್ಲ.
ಬರೋಲ್ಲ. You will not get.
ಹೌದು.
ಹ್ಞೂ, that is the beauty of it.
ಹ್ಞೂ.
So ನೋಡಿ, ಇದು ನಮಗೆ ಒಂದು ವರ್ಷಕ್ಕೆ ಬರ್ತಾಯಿದೆ. ನಾವು ಗಿಡ ನೆಟ್ಟು ಒಂದು ವರ್ಷ ಆಯಿತು.
ಹೌದು. ಹ್ಞೂ ಹ್ಞೂ.
So I got within a year I got this fruit.
ಹೌದು.
So ಅದೇ ಏನಾಗುತ್ತೆ ಅಂದರೆ, ಈಗ ನಮ್ಮದು ಹತ್ತು ವರ್ಷದ ಮೇಲಾಗಿದೆ ಜಮೀನು ತೊಗೊಂಡು.
ಹ್ಞೂ ಹ್ಞೂ.
ಸೊ ನಾವಿಲ್ಲಿ ಇವಾಗ ವರ್ಷಕ್ಕೆ ಎರಡು ಸರಿ ಚಿಕ್ಕ ಗಿಡಗಳಿಗೆ ಗೊಬ್ಬರ ಕೊಡ್ತೇನೆ, ಇಲ್ಲ ಕುರಿ ಗೊಬ್ಬರ ಕೊಡ್ತೇನೆ, ಇಲ್ಲ ಅಂತಂದರೆ ಸ್ವಲ್ಪ ತಿಪ್ಪೆ ಗೊಬ್ಬರ ಕೊಡ್ತೇವೆ.
ಓಕೆ. ಹ್ಞೂ
ಸೊ ಅದು ಬಿಟ್ಟರೆ ನೀರು ಮಾತ್ರ ಕೊಡ್ತೀವಿ ಸರ್. ಇವಾಗ ವೀಡ್ ಕಟ್ಟರ್ ಇದೆ, ವೀಡ್ ಕಟ್ಟರ್ನಲ್ಲಿ ವೀಡ್ ಕಟ್ ಮಾಡಿಬಿಡ್ತೇವೆ.
ಮೂರು ತಿಂಗಳಿಗೊಂದು ಸರಿ. <clears throat> ಮಳೆಗಾಲದಲ್ಲಿ ಎರಡು ಮೂರು ಸರಿ ಕಟ್ ಮಾಡಬೇಕಾಗತ್ತೆ, ಬೇಸಿಗೆ ಕಾಲದಲ್ಲಿ ಬೇಡ. ಅಂದರೆ ನಮ್ಮ ಇವಾಗಿಂದ ನೀವು ನೋಡಿದಿರಿ, ಎಲ್ಲ ಕಡೆಯೂ ಮಲ್ಚಿಂಗ್ ಇದೆ, ಲೈವ್ ಮಲ್ಚಿಂಗ್.
ಹ್ಞೂ
ನಾವು ಯಾವುದನ್ನೂ ಕಿತ್ತಾಕಿಲ್ಲ.
ಓಕೆ.
ದೊಡ್ಡ ಗಿಡ ಬಂದಿರುತ್ತಲ್ಲ ಯಾವುದೋ, ಅದನ್ನು ಮಾತ್ರ ತೆಗಿತೀವಿ. ಅದರ್ವೈಸ್ ಹುಲ್ಲು ಹಾಗೇ ಇರ್ತದೆ. ನಮ್ಮ ಭೂಮಿ ಬಿಸಿ ಆಗಲ್ಲ, ನಾವು ಕೊಡೋ ನೀರು ಅಲ್ಲೇ ಉಳ್ಕೊತದೆ.
ಹೌದು,
ಸೊ ಭೂಮಿ ಬಿಸಿ ಆಗಲಿಲ್ಲ ಅಂತಂದರೆ ಒಳಗಡೆ ಇರೋ ತ ನಿಮಗೆ ನೀರು ಏನು ನಾವು ಕೊಡ್ತೀವಿ, ಸ್ವಲ್ಪ ಕೊಟ್ಟಿರೋದಕ್ಕೂ ಅದು ಹಾಗೆ ಉಳ್ಕೊಂಡಿರುತ್ತೆ.
ಹಂಗೆ ಉಳ್ಕೊಳ್ಳುತ್ತೆ. ಸರ್, ಈಗ ನೀರಿನ ವ್ಯವಸ್ಥೆ ತುಂಬ ನೀವೇ ಹೇಳಿದ್ರೆ ನಾಲ್ಕು ಎಕರೆಗೆ ನನಗೆ ಎರಡು ಬೋರ್ ಇದೆ, ಎರಡು ಬೋರ್ ಎಲ್ಲ ಒಂದು ಒಂದು ಮೂರು ಇಂಚು.
ಮೂರು ಇಂಚು ಬೇ ಚಳಿಗಾಲದಲ್ಲಿ ಬೇ ಮಳೆಗಾಲದಲ್ಲಿ ಬರುತ್ತೆ ಸರ್. ಬೇಸಿಗೆ ಕಾಲದಲ್ಲಿ it became one and half inch only.
ಈ ನೀರು ಎಷ್ಟು ಮುಖ್ಯ ಆಗುತ್ತೆ ಸರ್ ಒಂದು ತೋಟ ಮಾಡಬೇಕಾದ್ರೆ?
ನೀರು ಸರ್ ಒಂದು ತೋಟ ಮಾಡಬೇಕಾದ್ರೆ ಬಿಗಿನಿಂಗ್ನಲ್ಲಿ ಒಂದು ಸ್ವಲ್ಪ ಅಟ್ಲೀ ಹೇಳ್ದಂಗೆ ನೀವು ಮೂರು ಇಂಚಂತೂ ಬೇಕು ನಾಲ್ಕು
ಹ್ಞೂ ಎಕರೆಗೆ.
ನಾಲ್ಕು ಎಕರೆಗೆ ಅಟ್ಲೀಸ್ಟ್. ಮತ್ತು ಡ್ರಿಪ್ ಮಾಡ್ಕೋಬೇಕು.
ಹ್ಞೂ
ಹರಿಯೋ ನೀರು ಮಾಡ್ತು ಅಂತಂದಾಗ ಅಥವಾ ಸ್ಪ್ರಿಂಕ್ಲರ್ ಹಾಕ್ತು ಅಂತಂದರೆ ನಿಮಗೆ ಕಳೆ ತುಂಬ ಬರ್ತದೆ and water of wastage of water.
ಹ್ಞೂ ಹ್ಞೂ
Drip ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ನೀರನ್ನ ಆ ಗಿಡದ ಬೇರು ಬುಡಕ್ಕೆ ಕೊಡ್ತಾರೆ.
ಹೌದು, ಡೈರೆಕ್ಟು ಬಾಯಿಗೆ ಕೊಡ್ತಾ ಇದೀವಿ ನಾವು.
ಹಾಂ ಅಂತ ಆ ಅಂದ್ಕೊಂಡಿರುತ್ತೆ, ಅಲ್ಲಿಗೆ ಕೊಡ್ತೀವಿ.
ಹ್ಞೂ
ಅದೇನಾಗುತ್ತೆ ಅಂದರೆ ನೀವು ದಿನಾ ನೀರು ಕೊಡ್ತೀರೋ ಆಲ್ಟರ್ನೇಟಿವ್ ಡಿ ನೀರು ಕೊಡ್ತೀರೋ ಏನಾಗುತ್ತೆ ಅಂದರೆ ನೀವು ಕೊಡೋ ಅಷ್ಟು ನೀರು ಒಂದು ಹತ್ತು ಲೀಟ್ರೋ ಹದಿನೈದು ಲೀಟ್ರೋ ನೀರು ಕೊಡ್ತೀರಿ ಒಂದು ದಿನಕ್ಕೆ.
ಹ್ಞೂ
ನೆಕ್ಸ್ಟ್ ಡೇ ಹೊತ್ತಿಗೆ ಅದೊಂದು ಐದು ಲೀಟ್ರ್ ನೀರು ಅಲ್ಲೇ ಉಳ್ಕೊಂಡಿರುತ್ತೆ.
ಹ್ಞೂ
ನೆಕ್ಸ್ಟ್ ಹದಿನೈದು ಲೀಟ್ರು ನೆಕ್ಸ್ಟ್ ಆಲ್ಟರ್ನೇಟಿವ್ ಕೊಡ್ತಾರೆ. ಅವಾಗ ಏನಾಗುತ್ತೆ, ಅದು ಇಪ್ಪತ್ತು ಲೀಟ್ರ್ ಆಯಿತು,
ಹ್ಞೂ
ಮತ್ತು ಅದು ಇಪ್ಪತ್ತೈದು ಲೀಟ್ರ್ ಆಯಿತು. ಅಂದರೆ ಒಳಗಡೆ ಹರ್ಕೊಂಡು ಹೋಗ್ತಾ ಇರುತ್ತೆ, ತೇವ ತೇವ ಭೂಮಿ ಒಳಗಡೆ ಉಳ್ಕೊಳ್ಳುತ್ತೆ.
ನೀರು ಹಂಗಂಗೆ. ಹೌದು.
ಸೊ ನೀವು ಅದನ್ನ ರೀಫಿಲ್ ಮಾಡ್ತಾ ಇರ್ತೀರಿ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಸೊ ರೀಫಿಲ್ ಮಾಡಿದಾಗ ನಿಮ್ಗೆ ತಳಗೆ ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಅದು ನಿಮ್ಗೆ ಎಷ್ಟು ಬೇರು ಹೋಗಿರುತ್ತೋ ನಿಮಗೆ ಅಲ್ಲಿವರೆಗೂ ನೀರು ಹರ್ಕ ಹರ್ಕೊಂಡು ಹೋಗುತ್ತೆ. ಅದನ್ನು ನೀವು ರೆಗ್ಯುಲರಾಗಿ ಮಾಡ್ಕೋಬೇಕು. ನೀವು ಎರಡು ದಿನಕ್ಕೆ ಒಂದ್ಸರಿ ಕೊಡ್ತೀರಾ, ಎರಡು ದಿನಕ್ಕೆ, ಇಲ್ಲ ಮೂರು ದಿನಕ್ಕೆ ಒಂದ್ಸರಿ ಕೊಡ್ತೀರಾ, ಮೂರು ದಿನಕ್ಕೆ ಒಂದ್ಸರಿ ಕೊಟ್ಬೋದು.
ಓಕೆ.
ಇಲ್ಲ ದಿನ ಕೊಡಲಿಕ್ಕಾಗುತ್ತೆ, ಎಷ್ಟು ಕೊಡ್ತೀರಿ?
ಹ್ಞೂ
ಐದು ಲೀಟ್ರ್ ಕೊಡ್ತೀರಾ, ಐದು ಲೀಟ್ರ್ ದಿನ ಕೊಡಿ.
ಓಕೆ. ತೋಟದ ಸ್ಟಾರ್ಟಿಂಗ್ ಸ್ಟೇಜಲ್ಲಂತೂ ನಿಮಗೆ ಡ್ರಿಪ್ ಇರಿಗೇಷನ್ ಅಂತೂ ಬೆಸ್ಟು.
ಬೇಕು ಸರ್, ಬೇಕೇ ಬೇಕು, ನೀರು ಇರಲೇಬೇಕು.
ಹ್ಞೂ
ನೀರಿಲ್ಲ ಅಂತಂದರೆ ನೀವು ತೋಟ ಮಾಡಲಿಕ್ಕಾಗೋದೇ ಇಲ್ಲ.
ನೀರು ಬೇಕು, ಅದರಲ್ಲೂ ನೀರನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತಂದರೆ ಡ್ರಿಪ್ಪಲ್ಲೇ ನೀವು ಉಪಯೋಗಿಸ್ಕೋಬೇಕು.
ಡ್ರಿಪ್ಪಲ್ಲಿ ಮಾಡ್ಕೋಬೇಕು ನೀವು. ಅದು ದಿನ ಚಿಕ್ಕ ಗಿಡ ಹಾಕಿದಾಗ ದಿನ ಕೊಡಬೇಕು ಸರ್,
ಸ್ಪ್ರಿಂಕ್ಲರಲ್ಲಿ ಕೊಟ್ಟರೆ ಸ್ಟಾರ್ಟಿಂಗ್ ಏನಾಗುತ್ತೆ ಅಂತಂದರೆ ಬೇಡದೇ ಇರೋ ಕಡೆ ನೀರು ಹೋಗುತ್ತೆ, ಗಿಡದ ಬುಡಕ್ಕೆ ಹೋಗಲ್ಲ, ಕಳೆಗಳು ಬೆಳ್ಕೊಳ್ಳುತ್ತೆ ಅನಾವಶ್ಯಕವಾಗಿ.
ಹೋಗಲ್ಲ. ಕಳ್ ಸಿಕ್ಕಾಪಟ್ಟೆ ಕಳೆ ಬೆಳೆಯುತ್ತೆ, ಯಾಕೆಂದರೆ ಕಳೆಗಳು ಜಾಸ್ತಿ ಅವಾಗ, ಇನ್ನೇನು ಜಾಗನೇ ಇರ
ಹೌದು. ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತಂದರೆ ನನಗೆ ಸ್ಪ್ರಿಂಕ್ಲರ್ ಬೆಸ್ಟು, ಆದರೆ ಅಲ್ಲಿ ಕಳೆ ಬೆಳ್ಕೊಳ್ಳುತ್ತೆ, ಕಳೆನೂ ಬೇಕು, ಆದರೆ ನಾವು ಹಾಕಿರೋ ಗಿಡ ಬೆಳೆಯಲ್ಲ, ಕಳೆ ಡಾಮಿನೇಟ್ ಮಾಡುತ್ತೆ.
ನಿಮ್ಮ ನಿಮ್ಗೆ ಕಳೆ ಒಳಗಡೆ ಮುಚ್ಚೋಗುತ್ತೆ ಗಿಡ.
ಹೌದು ಹೌದು ಹೌದು
ಸೊ ಕೆಲವಂತೂ ಸಿಕ್ಕಾಪಟ್ಟೆ ಮುಚ್ಚೋಗುತ್ತದೆ.
ಹೌದು.